ಸ್ನೇಹಿತರೆ ನಮಸ್ಕಾರ. ತಾತನ ಆಸ್ತಿಯಲ್ಲಿ ಪಾಲ್ ಕೇಳೋ ಮಕ್ಕಳು ಮೊಮ್ಮಕ್ಕಳು ಇರುವಾಗ ತಾತನ ಆಸೆಯನ್ನು ಈಡೇರಿಸುವರು ಬಲು ವಿರಳ. ಆದ್ರೆ ಇಲ್ಲಿ ಕೆಲವರು ಮಕ್ಕಳು ಮೊಮ್ಮಕ್ಕಳು ಸೇರ್ಕೊಂಡು ತಾತನ ಆಸೆಯನ್ನ ಈಡೇರಿಸ್ತಾ ಇದ್ದಾರೆ. ಇದು ಎಲ್ಲಿ ಅಂತ ತಿಳಿಯೋದಕ್ಕಿಂತ ಮೊದಲು ನೀವು ವಸಂತವಾಣಿಯನ್ನ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡಿ.
ಈ ಕ್ಷೇತ್ರಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಿಮ್ಮೆಲ್ಲ ಹಿರಿಯರು ಸುಮಾರು ವರ್ಷಗಳಿಂದ ಇಲ್ಲಿ ಅರವಂಟಿಗೆಗಳನ್ನು, ಧರ್ಮಛತ್ರಗಳನ್ನು ಸ್ಥಾಪಿಸಿ ಬಂದಂಥ ಭಕ್ತಾದಿಗಳಿಗೆ ದಾಸೋಹವನ್ನು ಏರ್ಪಡಿಸ್ತಾ ಬಂದಿದ್ದರು. ಸೊ ಆಗಲೇ ನಮ್ಮ ನಂದೀಶ್ ಅವ್ರು ಹೇಳ್ದಂಗೆ ಇಲ್ಲೇನೋ ನಾವು ಬರ್ತಾ ಇದ್ದೀವಿ, ಎಲ್ಲೋ ಕೂತ್ಕೊಂಡು ಕಲ್ಲು ಚಪ್ಪಡಿ ಮೇಲೆ ಕೂತ್ಕೊಂಡು ಕಲ್ಲುಗಳ ಮೇಲೆ ಕೂತ್ಕೊಂಡು ನಾವು ಪ್ರಸಾದ ಮಾಡಿ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಸ್ಥಳಕ್ಕೆ ಒಂದು ದೀಕ್ಷೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇದಕ್ಕೊಂದು ಇಲ್ಲೊಂದು ಅರವಂಟಿಗೆಯನ್ನು ಕಟ್ಟೋ ಸಂಕಲ್ಪವನ್ನು ಎಲ್ಲರೂ ಕೂಡ ಮಾಡಿ, ಈಗಾಗಲೇ ಎಲ್ಲರೂ ಕೂಡ ಉದಾರವಾಗಿ ಅದಕ್ಕೆ ಸಹಾಯ ಕೂಡ ಮಾಡಿದ್ದೀರ. ಸೊ ನಿಮ್ಮೆಲ್ಲರ ಹಿರಿಯರ ಕನಸದು. ಆ ಪಿತ್ರಾರ್ಜಿತವಾದಂಥ ಕನಸಿಗೆ ನಿಮ್ಮ ಸ್ವಯಾರ್ಜಿತವನ್ನು ಕೊಟ್ಟು ಆ ಪಿತ್ರಾರ್ಜಿತ ಕನಸನ್ನು ಎತ್ತಿ ಹಿಡಿತಾ ಇದ್ದೀರ. ಹೀಗಾಗಿ ನಮಗೆ ತುಂಬ ಸಂತೋಷವಾಗಿದೆ.
ಹೌದು, ಶ್ರೀ ಸಿದ್ಧಲಿಂಗೇಶ್ವರರ ತಪೋಕ್ಷೇತ್ರ ಕಗ್ಗೆರೆ ಗ್ರಾಮದಲ್ಲಿ ಈ ಕುಟುಂಬದ ಪೂರ್ವಜರು ಜಾತ್ರಾ ಸಮಯದಲ್ಲಿ ಹರವಂಟಿಕೆ ಮಾಡುತ್ತಿದ್ದರು. ಅಲ್ಲಿಗೆ ಬರುವ ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆಯನ್ನ ಪುರಾತನ ಕಾಲದಿಂದ ನಡೆಸಿಕೊಂಡು ಬಂದಿದ್ರು. ಇತ್ತೀಚೆಗೆ ಆ ಕಟ್ಟಡ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಈ ಯುವಕರು ಅಂದ್ರೆ ಅವರ ಮಕ್ಕಳು ಮೊಮ್ಮಕ್ಕಳು ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಸುಂದರವಾದ ಭವನವನ್ನ ನಿರ್ಮಿಸ್ತಾ ಇದ್ದಾರೆ.
ಈ ಅರವಂಟಿಗೆನ ಮೂರು ಸಾವಿರದ ಇನ್ನೂರು ಸ್ಕ್ವೇರ್ ಫುಟ್ ಜಾಗದಲ್ಲಿ ಕಟ್ತಾ ಇದ್ದೀವಿ. ನಮ್ಮ ಕುಟುಂಬದವರೆಲ್ಲ ಸೇರಿಕೊಂಡು ನಮ್ಮ ತ ಹಿರಿಯರ ನೆನಪಿಗಾಗಿ ಇದನ್ನು ಕಟ್ಟಬೇಕು ಅಂತ ಡಿಸೈಡ್ ಮಾಡಿ ಕಟ್ತಾ ಇದ್ದೀವಿ. ಈಗ ನಲವತ್ತು ಲಕ್ಷ ನಲವತ್ತೈದು ಲಕ್ಷ ರೂಪಾಯಿ ಮಿನಿಮಮ್ ಆಗುತ್ತೆ ಅಂತಿದ್ದೀವಿ. ಎಲ್ಲರೂ ಮನಸ್ಪೂರ್ವಕವಾಗಿ ಕೊಡ್ತಾ ಇದ್ದಾರೆ ದುಡ್ಡು. ಅವರ ಸಹಕಾರದಿಂದ ಇದನ್ನು ಬೇಗ ಮುಗಿಸ್ಬಿಟ್ಟು ಸಮರ್ಪಣೆ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಬೇಕು ಅಂತಿದ್ದೀವಿ. ಒಂದೇ ಒಂದು ರಿಕ್ವೆಸ್ಟ್ ದೇವಸ್ಥಾನದವರಿಂದ, ಇದನ್ನು ಸರಿಯಾಗಿ ಬಳಸ್ಕೋಬೇಕು, ಇದನ್ನು ಜಾಗನ ಸುಮ್ಮನೆ ಆಮೇಲೆ ಅದು ಇದು ಮಾಡಿ ಹಾಳು ಮಾಡಬಾರ್ದು ಅಂತ ಅದು ಒಂದೇ ನಮಗೆ ಅವ್ರ ಕಡೆಯಿಂದ ನಾವು ಕೇಳ್ಕೊಳ್ತಾ ಇರೋದು.
ಹೌದು, ದೇವಾಲಯಕ್ಕೆ ಕಷ್ಟಪಟ್ಟು ನೀಡುವ ನಮ್ಮ ಶ್ರಮದ ಹಣವನ್ನ ಸರಿಯಾದ ರೀತಿ ಬಳಸ್ಕೋಬೇಕು, ದುರ್ಬಳಕೆ ಮಾಡಬಾರ್ದು. ಸರಿಯಾದ ವ್ಯವಸ್ಥಿತವಾದ ನಿರ್ವಹಣೆ ಮಾಡಿ ಮತ್ತೆ ಇನ್ನೊಂದು ಭಕ್ತರಿಗೆ ಅನುಕೂಲ ಮಾಡಿಕೊಟ್ಟಾಗ ಅದು ಭಗವಂತನಿಗೂ ಪ್ರೀತಿಯಾಗತ್ತೆ, ಮಾಡಿ ಕೊಟ್ಟವರಿಗೂ ಕೂಡ ತೃಪ್ತಿ ಆಗುತ್ತೆ. ಅಂತಹ ಕೆಲಸವನ್ನ ಈ ದೇವಾಲಯದ ಆಡಳಿತ ಮಂಡಳಿ ಮಾಡಬೇಕು ಎಂದು ಭಕ್ತರು ಒತ್ತಾಯಿಸಿದ್ದಾರೆ.
ಒಂದೇ ಒಂದು ರಿಕ್ವೆಸ್ಟ್ ದೇವಸ್ಥಾನದವರಿಂದ, ಇದನ್ನು ಸರಿಯಾಗಿ ಬಳಸ್ಕೋಬೇಕು ಇದನ್ನು ಜಾಗನ. ಸುಮ್ಮನೆ ಆಮೇಲೆ ಅದು ಇದು ಮಾಡಿ ಹಾಳು ಮಾಡಬಾರ್ದು ಅಂತ ಅದು ಒಂದೇ ನಮಗೆ ಅವ್ರ ಕಡೆಯಿಂದ ನಾವು ಕೇಳ್ಕೊಳ್ತಾ ಇರೋದು. ಅದು ಮಾಡಿದ್ರೆ ಉಳಿಸ್ಕೊಳ್ಬೋದು, ಇಲ್ಲಾಂದರೆ ಸುಮ್ಮನೆ ಕಟ್ಕೊಟ್ರು ನಮಗೆ ಎಲ್ಲರೂ ಬೇಜಾರಾಗಿ ಪ ಮುಂದೆ ಬೇಜಾರು ಪಟ್ಕೋಬಾರ್ದು ಅವ್ರು ಯಾರು ಏನೋ ದಾನಿಗಳು. ಅಷ್ಟೇ ನಮ್ಮದು ಅನಿಸಿಕೆ.
ಸರ್ಕಾರಕ್ಕೆ ಇತ್ತೀಚೆಗೆ ದೇವಾಲಯಗಳಿಂದ ಹೆಚ್ಚು ಆದಾಯ ಬರ್ತಾ ಇದೆ. ಅದಕ್ಕಾಗಿ ಆ ದೇವಾಲಯಗಳ ಮೇಲೆ ಸರ್ಕಾರಕ್ಕೆ ಬಹಳ ಇಂಟ್ರೆಸ್ಟ್. ಅದೇ ರೀತಿ ಉತ್ತಮ ಕೆಲಸಗಳಿಗೆ ಹಣ ಖರ್ಚು ಮಾಡಿ ಅಂದರೆ ಬೇಡದೇ ಇರುವಂಥ ಕೆಲವು ಅಲ್ಪಸಂಖ್ಯಾತರಿಗೆ ಹಣ ಕೊಡೋ ಅಂಥ ಕೆಲಸವನ್ನ ಈ ಸರ್ಕಾರಗಳು ಮಾಡ್ತಾ ಇದೆ. ಆದರೆ ಕೊಟ್ಟ ಹಣವನ್ನು ನಿಷ್ಠಾವಂತವಾಗಿ ನಿಜಕ್ಕೂ ಒಳ್ಳೆ ರೀತಿ ಕೆಲಸ ಮಾಡಬೇಕು, ಖರ್ಚು ಮಾಡಬೇಕು ಎಂಬುದು ಈ ಭಕ್ತರ ಆಗ್ರಹವಾಗಿದೆ.